ಹಲೋ ಗೋಪಿ, ಹೇಗಿದ್ಯೋ? ಚೆನ್ನಾಗಿದ್ಯಾ ತಾನೆ?
ಚೆನ್ನಾಗಿದ್ದೀನಿ ಕಣೋ, ನೀನ್ ಹೇಗಿದ್ಯಾ?
ನಾನ್ ಚೆನ್ನಾಗಿದ್ದೀನಿ ಕಣೋ. ಅಲ್ವೋ, ಕಾಲೇಜ್ ಮುಗಿದ್ಮೇಲೆ ಸಿಗ್ಲೇ ಇಲ್ವಲ್ಲೋ? ಇಷ್ಟ ದಿನ ಎಲ್ಲ ಇದ್ದೆ?
ಕಾಲೇಜ್ ಮುಗಿದ ತಕ್ಷಣ ತಂದೆಯವರ ಬಿಸ್ನೆಸ್ ನಲ್ಲಿ ಬ್ಯುಸಿ ಆಗ್ಬಿಟ್ಟೆ ಕಣೋ. ಹಾಗಾಗಿ ನಿನ್ನನ್ನ ಭೇಟಿ ಆಗ್ಲಿಲ್ಲ ಅಷ್ಟೇ. ಹೌದು, ನೀನೇನ ಮಾಡ್ಕೊಂಡಿದ್ಯೋ?
ನೀನ್ ಬಿಡೋ ಅದೃಷ್ಟವಂತ. ಕಾಲೇಜ್ ಮುಗಿದ್ಮೇಲೆ ತಂದೆಯವರ ಬಿಸ್ನೆಸ್ ನೋಡ್ಕೊಂಡು ಹಾಯಾಗಿದೀಯಾ. ಆದ್ರೆ ನನ್ಗೆಲ್ಲೂ ಕೆಲಸವಿಲ್ಲದೆ ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸಕ್ಕಾಗಿ ಟ್ರೈ ಮಾಡ್ತಾ ಇದ್ದೀನಿ ಕಣೋ.
ನಾವಿಬ್ರು BSc ಕಲಿತರು, ನಮ್ಗೆ ಸರ್ಕಾರಿ ಕೆಲಸ ಇಲ್ಲ ಅಂದ್ರೆ ಇನ್ನು ಕಲಿಯುವರ ಮನಸ್ಸು ಏನಾಗಬೇಕು ಅಲ್ವಾ?
ಅದು ನಿಜಾನೇ. ಈಗಂತೂ ತಮ್ಮ ಮಕ್ಕಳು ಕಲಿಬೇಕು, ಎಲ್ಲಾದ್ರೂ ಸರ್ಕಾರಿ ಕೆಲಸಕ್ಕೆ ಸೇರ್ಬೇಕು ಅನ್ನೋ ದಿಶೆಯಲ್ಲಿ ಕಷ್ಟಪಟ್ಟು ಕಲಿಸ್ತಿರುವ ತಾಯಿ ತಂದೆಯವರ ಮನಸ್ಸು ಬೆಟ್ಟದಷ್ಟು ದೊಡ್ಡದಿರತ್ತೆ. ಆದ್ರೆ ಪಾಸ್ ಆದ ಮೇಲೆ ಎಲ್ಲೂ ಕೆಲಸ ಇಲ್ಲ ಅಂದ್ರೆ ರಿಯಲಿ ತಾಯಿ ತಂದೆಯವರ ಮನಸ್ಸು ಕನಸುಗಳೆಲ್ಲವೂ ವ್ಯರ್ಥ ಕಣೋ, ವ್ಯರ್ಥ. ಅದಕ್ಕಾಗಿ ಸರ್ಕಾರಿ ಕೆಲಸಕ್ಕೆ ಆಸೆ ಪಡದೆ ನನ್ನ ತಾಯಿ ತಂದೆಯವರ ಸಂತೋಷಕ್ಕಾಗಿ ಪ್ರೈವೇಟ್ ಕಂಪ್ನಿಯಲ್ಲಿ ದುಡಿದು ಹೆತ್ತವರನ್ನ ಚೆನ್ನಾಗಿ ನೋಡ್ಕೊಳ್ಬೇಕೆಂಬ ಅಪೇಕ್ಷೆ ಕಣೋ ನಂದು.
ಶುಭಂ, ನಿನ್ಗೆ ಕೆಲಸ ಸಿಕ್ಕಿದ್ರಂತೂ ನನಗೆ ತುಂಬಾನೇ ಸಂತೋಷ ಕಣೋ. ಹೇ ಶುಭಂ, ಮದ್ವೆ ಗಿದ್ವೆ ಆಗೋ ಯೋಚನೆ ಇದೆಯಾ ಹೇಗೆ?
ಇಲ್ಲ ಕಣೋ, ಮನೆಯಲ್ಲಿ ಹುಡುಗಿನ ಹುಡುಕ್ತಾ ಇದ್ದಾರೆ. ಯಾರಾದ್ರೂ ಒಳ್ಳೆ ಹುಡುಗಿ ಸಿಕ್ಕಿದ್ರೆ ಮದುವೆ ಆಗೋದಂತೂ ಪಕ್ಕ.
ನೀನು ಒಪ್ಪೋದಾದ್ರೆ ನನ್ನ ತಂಗಿನ ನಿಮ್ಗೆ ಕೊಟ್ಟು ಮದ್ವೆ ಮಾಡ್ಬೇಕು ಮನ್ಸು ಮಾಡಿದ್ದೀನಿ ಕಣೋ. ನಿನ್ಗೂ ಒಳ್ಳೆ ಹುಡುಗಿ ಸಿಕ್ಕಿದಾಗುತ್ತೆ, ನನ್ಗೂ ನನ್ನ ತಂಗಿ ನನ್ನ ಕಣ್ಣು ಮುಂದೆ ಇದ್ದಾಗುತ್ತೆ. ಏನ್ ಹೇಳ್ತೀಯಾ?
ಏ ಗೋಪಿ, ಏನ್ ಹೇಳ್ತಿದ್ಯೋ? ಹಲೋ, ನೀವಿರೋದಲ್ಲಿ ನಾನಿರೋದಲ್ಲಿ ಅಂಥದ್ರಲ್ಲಿ ನಿನ್ ತಂಗಿನ ನನ್ನ ಮದುವೆ ಆಗೋಕೆ ಒಪ್ತಾಳೇನೋ?
ಏ, ನಾವು ಹಣದಲ್ಲಿ ಶ್ರೀಮಂತರಿರ್ಬೋದು, ಆದ್ರೆ ನೀನು ಗುಣದಲ್ಲಿ ಶ್ರೀಮಂತ ಕಣ. ನೀನು ಬಡವ ಅಂತ ನಾನು ಯಾವತ್ತೂ ಹೇಳ್ತಿದ್ದೀನ. ಈ ಜಗತ್ತಲ್ಲಿ ನನಗೆ ಎಲ್ರೂ ಒಂದೇ. ನಮ್ಮ ಮನೆ ವಿಷಯದಲ್ಲಾದ್ರೂ ಅಷ್ಟೇ. ನನ್ನ ತಂಗಿ ನನ್ನ ಪ್ರತಿ ಮಾತೆ ಒಪ್ತಿದ್ರು, ನನ್ನ ಮಾತಿಗೆ ಒಪ್ತೀನಿ, ನಿನ್ನನ್ನ ಇಷ್ಟ ಪಟ್ಟೆ ಪಡ್ತಾಳ ಕಣೋ.
ಸರಿ ಕಣೋ, ನಿನ್ ಇಷ್ಟದಂತೆ ಆಗ್ಲಿ. ಮೊದಲು ಒಂದೊಳ್ಳೆ ಕೆಲಸ ಹೊಡ್ಕೊಳ್ತೀನಿ, ಆಮೇಲೆ ನಿನ್ನನ್ನ ಭೇಟಿಯಾಗಿ ಮದುವೆ ಮಾತುಕತೆಗೆ ನಮ್ಮ ತಾಯಿ ತಂದೆಯವರನ್ನ ಕರ್ಕೊಂಡು ನಿಮ್ ಮನೆಗೆ ಬರ್ತೀನಿ.
ಗೋಪಿ, ನನಗೆ ಹತ್ರದಲ್ಲೇ ಸ್ವಲ್ಪ ಕೆಲಸ ಇದೆ ಕಣೋ.
ಹೇಳು.
ಮನೆಗೆ ಹೋದ್ಮೇಲೆ ನಿನ್ಗೆ ಫೋನ್ ಮಾಡ್ತೀನಿ. ಓಕೆ, ಬಾಯ್ ಕಣೋ.
ಸರಿ ಕಣ, ಬಾಯ್. ಎಂದೋ ಒಮ್ಮೆ ಗೆಳೆಯ ಗೋಪಿ ಮನೆಗೆ ಹೋದಾಗ ಅವನ ತಂಗಿ ರಜನಿಯನ್ನ ನೋಡಿದ್ದೆ. ಎಂತ ಒಳ್ಳೆ ಹುಡುಗಿ. ನನ್ನ ಹೃದಯ ಎಂಬ ಶ್ರೀಮಂತಿಕೆಯಿಂದ ಸೆಳೆದುಕೊಂಡು ಪ್ರೀತಿ ಎಂಬ ಎರಡಕ್ಷರದಲ್ಲಿ ತೇಲಿಸಿ ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡ್ಕೊಂಡ್ರೆ ನನ್ನಂತ ಅದೃಷ್ಟವಂತ ಇನ್ಯಾರಿಲ್ಲ. ಮೊದಲೊಂದು ದಿನ ಜನನ, ಕೊನೆಗೊಂದು ದಿನ ಮರಣ, ಇದರ ಮಧ್ಯ ಸಾಗಲಿ ನಮ್ಮ ಪ್ರೇಮ ಪಯಣ. I love you Rajani, I love you.